ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್ ಎವರಿಗೊಂದು ಹೊರವ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಜಿಲ್ಲಾಧಿಕಾರಿ ಮಧ್ಯಸ್ಥಿಕೆ, ಮುಖ್ಯ ರಸ್ತೆಗೆ ಮುಕ್ತಿ: ಶಿವಣ್ಣನವರ್. ಜಿಲ್ಲಾಧಿಕಾರಿಗಳ ಮಧ್ಯಸ್ಥಿಕೆ ಹಾಗೂ ಸಂಧಾನದೊಂದಿಗೆ ಮುಖ್ಯ ರಸ್ತೆಯ ಮೂವತ್ತ್ಮೂರು ಅಡಿ ಅಗಲೀಕರಣಕ್ಕೆ ಮುಕ್ತಿ ದೊರೆಯಲು ಸಾಧ್ಯವಾಗಿದೆ ಎಂದು ಶಾಸಕ ಬಸವರಾಜ ಶಿವಣ್ಣನವರ್ ಹೇಳಿದರು. ಇತ್ತೀಚೆಗೆ ಮುಖ್ಯ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯ ವೇದಿಕೆಯಲ್ಲಿ ನಡೆದ ರಸ್ತೆ ಅಗಲೀಕರಣದ ಸಂಧಾನ ಸಭೆಯಲ್ಲಿ ಮಾತನಾಡಿದರು. ಜಿಲ್ಲಾಧಿಕಾರಿ ಮಹಾಂತೇಶ್ ದಾನಮ್ಮನವರವರು ನ್ಯಾಯಾಲಯದಲ್ಲಿ ವ್ಯಾಜ್ಯ ಹೂಡಿದ್ದ ಮುರುಗಪ್ಪ ಶೆಟ್ಟರ್ ಹಾಗೂ ಸಂಗಡಿಗರನ್ನು ಕರೆದು ಸಂಧಾನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆಂದು ಜಿಲ್ಲಾಧಿಕಾರಿಗಳನ್ನು ಅಭಿನಂದಿಸಿದ ಕಳೆದ ಹದಿನೈದು ವರ್ಷದ ಹೋರಾಟಕ್ಕೆ ಮುಕ್ತಿ ದೊರೆತಂತಾಗಿದೆ ಎಂದರು. ರಸ್ತೆ ಅಗಲೀಕರಣ ಹೋರಾಟಕ್ಕೆ ಪಟ್ಟಣದ ಎಲ್ಲ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು, ಗಣ್ಯರು, ಎಲ್ಲ ಪಕ್ಷದ ಪದಾಧಿಕಾರಿಗಳು, ಮಾಜಿ ಶಾಸಕರು, ಪುರಸಭೆ ಸರ್ವ ಸದಸ್ಯರು ಭಾಗವಹಿಸಿದ್ದಕ್ಕೆ ಅಭಿನಂದನೆ ಸಲ್ಲಿಸಿದರು. ಜಿಲ್ಲಾಧಿಕಾರಿ ಮಹಾಂತೇಶ್ ದಾನಮ್ಮನವರು ಮಾತನಾಡಿ, ಮುಖ್ಯ ರಸ್ತೆ ಅಗಲೀಕರಣದ ಬಗ್ಗೆ ನ್ಯಾಯಾಲಯದಲ್ಲಿ ದಾವೆ ಹೂಡಿದ ಮಾಲೀಕರನ್ನು ಸಂಪರ್ಕಿಸಿ ಅವರ ನೋವುಗಳ ಬಗ್ಗೆ ಮನವೊಲಿಸಿ ಸಂದರ್ಭದಲ್ಲಿ ಮುರುಗಪ್ಪ ಶೆಟ್ಟರ್ ಹಾಗೂ ಅವರ ತಂಡವು ನನ್ನೊಂದಿಗೆ ಮಾತನಾಡಿ, ರಸ್ತೆ ವಿರೋಧಕ್ಕೆ ನಮ್ಮದೇನೂ ತಕರಾರಿಲ್ಲ, ನಮ್ಮ ಭೂಮಿ ಹೋಗುತ್ತಿದೆ ಎಂದು ಅಳಲು ತೋಡಿಕೊಂಡರು. ಇದರಿಂದ ಸರ್ಕಾರದಿಂದ ನ್ಯಾಯ ಹಾಗೂ ಪರಿಹಾರ ಕೊಡಿಸಬೇಕು ಎಂದರು. ಮಾಜಿ ಶಾಸಕ ಸುರೇಶ್ ಗೌಡ ಪಾಟೀಲ್ ಮಾತನಾಡಿ, ರಸ್ತೆ ಅಗಲೀಕರಣದಲ್ಲಿ ಸಹಕರಿಸಿದ ಅಧಿಕಾರಿಗಳು, ಜನತೆಗೆ ಕೃತಜ್ಞತೆ ಸಲ್ಲಿಸಿದರು. ಶಾಸಕ ವಿರೂಪಾಕ್ಷಪ್ಪ ಬಳ್ಳಾರಿ ಮಾತನಾಡಿ, ನನ್ನ ಅವಧಿಯಲ್ಲೂ ರಸ್ತೆ ಅಗಲೀಕರಣ ಪ್ರಯತ್ನಿಸಿದ್ದಾಗಿ ಹೇಳಿದರು. ರಾಜ್ಯ ಗ್ಯಾರಂಟಿ ಯೋಜನೆ ಉಪಾಧ್ಯಕ್ಷ ಎಸ್ಆರ್ ಪಾಟೀಲ್, ಮುರುಗಪ್ಪ ಶೆಟ್ಟರ್, ಸಿದ್ದಲಿಂಗ ಶೆಟ್ಟರ್ ಮಾತನಾಡಿದರು. ವೇದಿಕೆಯಲ್ಲಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯ ಅಧ್ಯಕ್ಷ ಸುರೇಶ್ ಚಲ್ವಾದಿ, ಪುರಸಭೆ ಅಧ್ಯಕ್ಷ ಬಾಲಚಂದ್ರಗೌಡ ಪಾಟೀಲ್, ಉಪಾಧ್ಯಕ್ಷ ಸುಭಾಷ್ ಮಾಳ್ಗಿ, ಕಾಂಗ್ರೆಸ್ ಅಧ್ಯಕ್ಷ ದಾನಪ್ಪ ಚೂರಿ, ಬಿಜೆಪಿ ಅಧ್ಯಕ್ಷ ಶಿವಯೋಗಿ ಶಿರೂರ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ರಾಜು ಎಡೆನೂರ್ ಸೇರಿದಂತೆ ಇತರರು.
ಜಿಲ್ಲೆಯಲ್ಲಿ ಪ್ರಸಿದ್ಧಿ ಮಠ ಆದಂತ ಹುಕ್ಕೇರಿ ಮಠದಲ್ಲಿ ಶಿಕ್ಷಣ ಪಡೆದಿರ್ತಕ್ಕಂಥ ವ್ಯಕ್ತಿ ಅಂದಾಗ ಈ ಜನಸಾಮಾನ್ಯರ ಕಷ್ಟ ಅನುಭವಗಳು ಅವರಿಗೆ ಗೊತ್ತಾಗ್ತವೆ. ಇಂಥ ಅಧಿಕಾರಿಗಳು, ಯಾಕಂದ್ರೆ ನಾ ಬಹಳಷ್ಟು ಜಿಲ್ಲಾಧಿಕಾರಿಗಳನ್ನು ನೋಡಿ, ಬಹಳಷ್ಟು ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಕೂಡ ನಾವು ನೋಡಿದ್ವಿ. ಆದ್ರೆ ಕೆಳ ಮಟ್ಟಕ್ಕೆ ಹೋಗಿ ಜನರ ಮನಸ್ಸನ್ನು ಅರ್ಥಕೊಂಡು ಅವರ ಮನಸ್ಸಿನ ತಕ್ಕಂಗೆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಇವತ್ತು ಬ್ಯಾಡಗಿ ಪಟ್ಟಣಕ್ಕ ಏನು ಒಂದು ನಿರ್ಣಯ ಕೊಟ್ಟರಲ್ಲ, ವಿಶೇಷವಾಗಿ ಎಲ್ಲ ಜನತೆ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ನಮ್ಮ ಎಸ್ ಪಿ ಅವರಿಗೆ ಕೂಡ, ಇದರ ಜೊತೆಗೆ ನಮ್ಮ ಸುರೇಶ್ ಗೌಡ ಪಾಟೀಲ್ ಕೂಡ, ಅದ್ರ ಜೊತೆಗೆ ಎಸ್ ಆರ್ ಪಾಟೀಲ್, ಅದ್ರ ಜೊತೆಗೆ ನಮ್ಮ ವಿರೂಪಾಕ್ಷಪ್ಪ ಬಳ್ಳಾರಿ ಅವರು ಎಲ್ಲರೂ ಕೂಡ ಅವರವರ ಅವಧಿ ಒಳಗ ಇದರ ಬಗ್ಗೆ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಎಲ್ಲರೂ ಕೂಡ ಪ್ರಯತ್ನ ಮಾಡ್ಯಾರ.
ಆ ಕಾರಣಕ್ಕಾಗಿ ನಾನು ಕೂಡ ಹದಿಮೂರರಿಂದ ಹದಿನೆಂಟುವರೆಗಿದ್ದಾಗೂ ಕೂಡ ಪ್ರಯತ್ನ ಪಟ್ಟೆ, ಅವಾಗ ಕೂಡ ಸಾಧ್ಯ ಆಗ್ಲಿಲ್ಲ. ಇವಾಗ ಮತ್ತೆ ಪುನಃ ನಿಮ್ಮ ಆಶೀರ್ವಾದದಿಂದ ಇಪ್ಪತ್ತ್ ಮೂರರಿಂದ ಪುನಃ ಎರಡನೇ ಬಾರಿಗೆ ಶಾಸಕನಾದೆ. ಇವತ್ತೇನೋ ನಿಮ್ಮೆಲ್ಲರ ಪ್ರಯತ್ನ, ಇವರೆಲ್ಲ ವೇದಿಕೆ ಮ್ಯಾಗ ಕೂತಾರಲ್ಲ, ನಮ್ಮ ಮುರುಗಪ್ಪ ಶೆಟ್ಟರ್ ಇರ್ಬೋದು, ಸಿದ್ದಲಿಂಗಪ್ಪ ಶೆಟ್ಟರ್ ಇರ್ಬೋದು, ನಮ್ಮ ಸದ್ನಿಗೆ ಅವರು ಇರ್ಬೋದು, ಜೈನರು ಇರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಅವರು ದೊಡ್ಡ ಮನಸ್ಸಿಂದ ಇವತ್ತ ನಮ್ಮ ಪಟ್ಟಣ ಚೆನ್ನಾಗಿ ಕಾಣ್ಬೇಕು, ಒಳ್ಳೆ ರೀತಿಯಾಗಿ ಕಾಣ್ಬೇಕಂತೇಳಿ ಇವತ್ತು ಅವರೆಲ್ಲರೂ ಕೂಡ ತ್ಯಾಗ ಮಾಡಿ ಅದನ್ನ ಅಗಲೀಕರಣಕ್ಕೆ ಇವತ್ತು ಸಹಕಾರ ಕೊಟ್ಟಾರ, ಒಪ್ಪಾರ. ಅದನ್ನ ಏನೇ ಇದ್ರು ಕೂಡ ನಮ್ಮ ಜಿಲ್ಲಾ ನಾವು ಅವ್ರ ಕೂಡ ಸಂಗಡ ನನ್ನಿಂದ ಏನ್ ಕೆಲಸ ಆಗಬೇಕು ನಾ ಪ್ರಯತ್ನ ಮಾಡ್ತೇನೆ. ಜಿಲ್ಲಾಧಿಕಾರಿಗಳು ಏನ್ ಮಾಡ್ಬೇಕು ಅದನ್ನೆಲ್ಲ ಕೆಲಸವನ್ನು ಕೂಡ ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ತೇವೆ.
ನಾವು ಅಂದ್ಕೊಂಡ್ವಿ, ನಮ್ದು ಏನಿದೆ ಕಾನೂನಾತ್ಮಕವಾಗಿ ನಾವು ಕೋರ್ಟ್ ಅಲ್ಲಿ ಸ್ಟೇಯನ್ನು ವಿಕೆಟ್ ಮಾಡಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳಿ ನಾವು ಇದ್ವಿ. ಸರ್ಕಾರದಲ್ಲಿ ನೋಡಿ, ಇದು ಒಂದೇ ಕೆಲಸ ಇರೋದಿಲ್ಲ, ಸಾವಿರಾರು ಕೆಲಸ ಇರ್ತದೆ. ಒಂದೊಂದು ಕಾಲದಲ್ಲಿ ಒಂದೊಂದು ವೇಗ, ಒಂದು ಯೋಜನೆಗೆ ವೇಗ ಇರ್ತದೆ. ಈಗ ನಾವು ಜಿಲ್ಲೆಯಲ್ಲಿ ಬಹಳ ಈಗ ವೇಗವಾಗಿ ಕೆಲಸ ಮಾಡ್ತಾ ಇರೋದು ಕಂದಾಯ ಗ್ರಾಮಗಳನ್ನ ಮಾಡ್ಬಿಟ್ಟು ಯಾರು ಬಡವರು ಮನೆ ಕಟ್ಕೊಂಡಿದ್ರೆ ಅವರಿಗೆ ಹಕ್ಕುಪತ್ರವನ್ನು ಕೊಡ್ಬೇಕು ಅಂತ ಹೇಳಿ ಅದ್ರಲ್ಲಿ ನಾವು ಮಗ್ನರಾಗಿದೆ. ಹೀಗಿದ್ದಾಗ ಎಲ್ಲ ವಿಷಯಕ್ಕೂ ಒಂದೇ ರೀತಿಯ ಒತ್ತಡ ನಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ತಾವು ಯಾವಾಗ ಈ ಹೋರಾಟ ಮಾಡ್ತೀರಿ ಈ ರೀತಿ ಅಂತ ನನ್ಗೆ ಗೊತ್ತಾಯ್ತು. ನಾನು ಅನ್ಕೊಂಡೆ ಒಂದು ದಿವಸ ಆಗ್ತದೆ ಅನ್ಕೊಂಡೆ. ಅವರು ಯಾರು ಜಮೀನು ಕಳ್ಕೊಂತಾರ ಅವರು ಸಹ ನನ್ನ ಹತ್ರ ಬಂದಿದ್ರು. ನಾನು ಅನ್ಕೊಂಡೆ ಒಂದ್ ದಿವಸ ಆಗ್ತದೆ ನೋಡೋಣ ಅಂತ ಹೇಳಿದೆ. ಆದ್ರೆ ಯಾವಾಗ ಇದು ಮುಂದುವರಿತದೆ ಅಂತ ಅನಿಸ್ತು, ಆವಾಗ ನಾನು ಸ್ವಲ್ಪ ಯೋಚನೆ ಮಾಡಿದೆ. ಒಂದು ಕಡೆ ಬ್ಯಾಡಗಿ ಪಟ್ಟಣ, ನಮ್ಮ ಮೊನ್ನೆ ದಾವಣಗೆರೆಯಲ್ಲಿ ಐದನೇ ಹಣಕಾಸು ಆಯೋಗದ ಸಭೆ ಇತ್ತು. ಎಲ್ಲ ನಗರ ಸಂಸ್ಥೆಗಳ ಬಗ್ಗೆ ನಾನ್ ಮಾತನಾಡ್ಬೇಕಿತ್ತು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬಗ್ಗೆ ಸಿಇಒ ಮಾತನಾಡ್ಬೇಕಾಗಿತ್ತು. ಸ್ವಲ್ಪ ಎಲ್ಲ ನಾವು ಹಿನ್ನೆಲೆ ಬಗ್ಗೆ ತಿಳ್ಕೊಂಡು ಹೋಗಿದ್ವಿ. ನಮ್ಮಲ್ಲಿ ಮೂರ್ನಾಲ್ಕು ಪಟ್ಟಣಗಳು ಸ್ವತಂತ್ರ ಪೂರ್ವದಲ್ಲೇ ಅಸ್ತಿತ್ವದಲ್ಲಿದ್ವು. ಬ್ಯಾಡಗಿನೂ ಅಷ್ಟೇ, ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಒಂದು ಪಟ್ಟಣ. ಮತ್ತು ತಮಗೆಲ್ಲ ಗೊತ್ತಿದೆ, ಇವತ್ತು ಇಂಟರ್ನ್ಯಾಷನಲಿ ಬ್ಯಾಡಗಿ ಅಂತಂದ್ರೆ ಒಂದು ಏಷ್ಯಾದಲ್ಲಿ ಅತಿ ಹೆಚ್ಚು ದೊಡ್ಡ ಮಾರುಕಟ್ಟೆ ಇರುವಂತಹ ಒಂದು ಪ್ರದೇಶ. ಮತ್ತು ಇದ್ರ ಜೊತೆಗೇನೆ ನನಗೆ ಸಾಮಾನ್ಯ.